ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ನಾಡಿನ ಮಹತ್ವದ ಕವಿ, ವಿಶ್ವಮಾನವ ಸಂದೇಶವನ್ನ ಸಾರಿದಂತಹ ಕುವೆಂಪು ಅವರ ಜನ್ಮದಿನ. ಈ ಸಂದರ್ಭದಲ್ಲಿ Janashakthi Media ದ ಕಡೆಯಿಂದ ಕುವೆಂಪು ಮತ್ತು ಮಹಿಳೆ ಅನ್ನುವ ವಿಷಯದ ಬಗ್ಗೆ ನಾನು ಕೆಲವು ವಿಚಾರಗಳನ್ನ ನಿಮ್ಮ ಜೊತೆಗೆ ಹಂಚಿಕೊಳ್ಳೋದಕ್ಕೆ ಬಯಸ್ತೇನೆ. ಕುವೆಂಪು ಅವರು ತಮ್ಮ ಒಟ್ಟು ಬರಹಗಳಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ ಅನ್ನುವ ಆಶಯವನ್ನ ಎತ್ತಿ ಹಿಡಿದವರು. ಇದರ ಭಾಗವಾಗಿಯೇ ನಾವು ಮಹಿಳೆಯ ಕುರಿತಾದ ಅವರ ದೃಷ್ಟಿಕೋನ, ದಮನಿತರ ಕುರಿತಾದ ದೃಷ್ಟಿಕೋನ, ಒಟ್ಟು ಸಮುದಾಯದ ಹಿತಚಿಂತನೆ ಎಲ್ಲವೂ ಕೂಡ ಇದರಲ್ಲಿ ಅಡಗಿರುವುದನ್ನ ನಾವು ನೋಡ್ತೇವೆ. ಹೀಗಾಗಿ ನಾವು ಕುವೆಂಪು ಮತ್ತು ಮಹಿಳೆ ಅಂದ ತಕ್ಷಣ ಅವರ ಕಾದಂಬರಿಗಳಲ್ಲಿ ಮಹಿಳೆ, ಅವರ ನಾಟಕಗಳಲ್ಲಿ ಮಹಿಳೆ ಅಥವಾ ಅವರ ಕವಿತೆಗಳಲ್ಲಿ ಮಹಿಳೆ ಅಂತ ಪ್ರತ್ಯೇಕ ಪ್ರತ್ಯೇಕವಾಗಿ ನೋಡೋದ್ರ ಜೊತೆಗೆ ಒಟ್ಟಾಗಿ ಎಲ್ಲವನ್ನೂ ಒಳಗೊಳ್ಳುವ ದೃಷ್ಟಿಕೋನ ಕುವೆಂಪು ಅವರ ಬರಹಗಳಲ್ಲಿ ಹೇಗೆ ಇದೆ ಅನ್ನೋದು ನೋಡಿದಾಗ ನಮಗೆ ಇದರ ವ್ಯಾಪಕತೆ ಮತ್ತು ವಿಸ್ತಾರ ಅರಿವಾಗ್ತದೆ. ಮತ್ತು ಕುವೆಂಪು ಆರಂಭದಿಂದಲೂ ಕೂಡ ತಮ್ಮ ಬರಹಗಳ ಉದ್ದಕ್ಕೂ ಪ್ರತಿಪಾದಿಸಿರುವ ವಿಚಾರ ಸರ್ವೋದಯ, ಸಮನ್ವಯ ಮತ್ತು ಪೂರ್ಣ ದೃಷ್ಟಿ. ಈ ಸರ್ವೋದಯ, ಸಮನ್ವಯ, ಪೂರ್ಣ ದೃಷ್ಟಿಯೇ ಎಲ್ಲ ಬಗೆಯ ತಾರತಮ್ಯಗಳ ಆಚೆಗೆ ಪ್ರತಿಯೊಂದು ಜೀವಿಯನ್ನು ಕೂಡ, ಕೇವಲ ಮನುಷ್ಯರು ಮಾತ್ರ ಅಲ್ಲ, ಪ್ರತಿಯೊಂದು ಜೀವಿಯನ್ನು ಕೂಡ ಒಂದು ಚೈತನ್ಯಶೀಲವಾದಂತಹ ಚೈತನ್ಯ ಸ್ವರೂಪಿ ಅಂತ ಭಾವಿಸುವ ಬಗೆ. ಹೀಗಾಗಿ ನಾವು ಒಂದು ವಿಸ್ತಾರವಾದ ಹಿನ್ನೆಲೆಯಲ್ಲಿಯೇ ಕುವೆಂಪು ಮಹಿಳೆಯರನ್ನ ನೋಡುವಂತಹ ಬಗೆಯನ್ನ ಇಟ್ಟು ನೋಡ್ಬೇಕಾದಂತಹ ಅಗತ್ಯ ಇದೆ ಅಂತ ಅನ್ಸುತ್ತೆ. ಕುವೆಂಪು ತಮ್ಮ ಬರವಣಿಗೆಯನ್ನ ಆರಂಭಿಸಿದ್ದು ನವೋದಯ ಕಾಲಘಟ್ಟ ಅಂತ ನಾವು ಚಾರಿತ್ರಿಕವಾಗಿ ಏನ್ ಗುರುತಿಸ್ತೀವಿ ಆ ಸಂದರ್ಭದಲ್ಲಿ. ಆಗ ಭಾರತ ಬ್ರಿಟಿಷರ ಆಳ್ವಿಕೆಯಿಂದ ಬಿಡುಗಡೆಗೊಳ್ಳೋದಿಕ್ಕೆ ಹೋರಾಡ್ತಾ ಇದ್ದಂತಹ ಸಂದರ್ಭ. ಆ ಕಾಲದಲ್ಲಿ ಕುವೆಂಪು ಅವರ ಮೇಲೆ ಅನೇಕ ಬಗೆಯ ಅನೇಕ ಬರಹಗಾರರ, ಚಿಂತಕರ ಪ್ರಭಾವ ಆಗಿರೋದನ್ನ ನಾವು ಗಮನಿಸ್ತೀವಿ. ಬಹಳ ಮುಖ್ಯವಾಗಿ ಬಂಗಾಳದ ಚಿಂತಕರು, ಬರಹಗಾರರು ಕುವೆಂಪು ಅವರ ಮೇಲೆ ಆ ಬಹಳ ಪ್ರಭಾವವನ್ನು ಬೀರಿದ್ರು. ಆ ರಾಮಕೃಷ್ಣ ಪರಮಹಂಸರು ಇರಬಹುದು, ವಿವೇಕಾನಂದರು ಇರಬಹುದು, ಅರವಿಂದ ಘೋಷ್ ಅವರು ಇರಬಹುದು. ಇವರ ವಿಚಾರಗಳು ಕುವೆಂಪು ಅವರು ತಮ್ಮ ಚಿಂತನೆಯನ್ನ ರೂಪಿಸಿಕೊಳ್ಳೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ವು. ಇಲ್ಲಿ ಸ್ವಾತಂತ್ರ್ಯಕ್ಕಾಗಿ ನಾವು ಹೋರಾಡ್ತಾ ಇರುವ ಸಂದರ್ಭದಲ್ಲಿ ಆ ಬಿಡುಗಡೆಯನ್ನ ಪಡೆಯಬೇಕು ಅನ್ನುವಂತಹ ಒಂದು ಒಳಗಿನ ತುಡಿತ ಇದೆಯಲ್ಲ, ಅದು ಅವರ ಕವಿತೆಗಳಲ್ಲಿ ವ್ಯಕ್ತವಾಗಿರೋದನ್ನ ನಾವು ನೋಡಬಹುದು. ಇಲ್ಲಿ ಮತ್ತೆ ಮತ್ತೆ ಈ ಕವಿತೆಗಳಲ್ಲಿ ಕಾಳಿ, ರುಂಡಮಾಲಿನಿ, ಭೈರವಿ ಮೊದಲಾದ ರೂಪಕಗಳು ನಮ್ಗೆ ಕಾಣಿಸುತ್ತೆ. ಇಲ್ಲಿ ಹೆಣ್ಣು ದುಷ್ಟ ನಿವಾರಕಿ ಹಾಗೂ ಶಿಷ್ಟ ಪರಿಪಾಲಕಿಯಾಗಿ ಕಾಣುವುದನ್ನ ನಾವು ನೋಡ್ತೇವೆ. ಇದು ಆ ಕಾಲಘಟ್ಟದ ಅನೇಕ ಬರಹಗಾರರ ಬರಹಗಳಲ್ಲಿ ಇರೋದನ್ನ ನಾವು ಗಮನಿಸಬಹುದು.
ಇದು ಒಂದು ಕಡೆ ಆದ್ರೆ, ಇನ್ನೊಂದು ಕಡೆಯಲ್ಲಿ ಕುವೆಂಪು ಅವರು ಆ ಕಾಲಘಟ್ಟದಲ್ಲಿ ಕಾಣುವ ಅನೇಕ ಬರಹಗಾರರ ಬರಹಗಳಲ್ಲಿ ಇರೋ ರೀತಿನಲ್ಲಿಯೇ ಹೆಣ್ಣನ್ನ ಮನೆಯನ್ನ ಪೊರೆಯುವಂತಹ ಶಕ್ತಿಯಾಗಿ, ಮಾತೃ ಸ್ವರೂಪಿಯಾಗಿ, ಸಂಗಾತಿಯಾಗಿ ಕಾಣುವ ಬಗೆಯನ್ನ ನಾವಲ್ಲಿ ನೋಡ್ತೇವೆ. ಅವಳು ಅವಳನ್ನ ಕುವೆಂಪು ಮನೆ ಮನೆಯ ತಪಸ್ವಿನಿ ಅಂತ ಕರೀತಾರೆ, ಗೃಹದ ದೇವಿ ಅಂತ ಕರೀತಾರೆ. ಒಂದು ಸಮಾಜ ಶಕ್ತಿ ಸಂಚಯನ ಮಾಡ್ಕೊಳ್ಳುವಂತ ಸಂದರ್ಭದಲ್ಲಿ ಒಂದು ಕುಟುಂಬದ ಪಾತ್ರ ಏನು, ಆ ಕುಟುಂಬದೊಳಗೆ ಮಹಿಳೆಯ ಪಾತ್ರ ಏನು ಅನ್ನೋದನ್ನ ಕುವೆಂಪು ಅವರು ತುಂಬಾ ಆದರ್ಶೀಕೃತ ನೆಲೆಯಲ್ಲಿ ನೋಡೋದನ್ನ ನಮ್ಗೆ ಕಾಣಿಸುತ್ತೆ, ನೋಡೋದು ನಮ್ಗೆ ಕಾಣಿಸುತ್ತೆ. ಇಲ್ಲಿ ಆಕೆ ರಕ್ತ ಮಾಂಸ ತುಂಬಿರುವ ಒಂದು ಜೀವಂತವಾದ ಒಂದು ಮನುಷ್ಯಳು ಅನ್ನೋದಕ್ಕಿಂತ ಹೆಚ್ಚಾಗಿ ವಿಶೇಷವಾದ ಶಕ್ತಿಯನ್ನ ತನ್ನ ಒಳಗೆ ಅಡಗಿಸಿಕೊಂಡಂತಹ ಚೈತನ್ಯ ಸ್ವರೂಪಿ ಅನ್ನುವ ರೀತಿಯಲ್ಲಿ ಅವರದನ್ನ ನೋಡ್ತಾರೆ. ಇದು ಒಂದು ಕಡೆಯಾದ್ರೆ, ಇನ್ನೊಂದು ಕಡೆಯಲ್ಲಿ ಒಂದು ರಮ್ಯವಾದ ಪ್ರೇಮಮಯವಾದ ಒಂದು ಲೋಕ ಇದೆ. ಅದು ಲೌಕಿಕದ ಸುಖ ದುಃಖಗಳಿಗೆ ನಿಲುಕದ ಅಥವಾ ಸುಖ ದುಃಖಗಳಿಂದ ಬಾಧಿತವಾಗದ ಒಂದು ಆ ರಮ್ಯವಾದ ಲೋಕ. ಕುವೆಂಪು ಅವರ ಅನೇಕ ಕವಿತೆಗಳು ನಮ್ಗೆ ಈ ರೀತಿಯಲ್ಲಿ ಇರೋದನ್ನ ನೋಡ್ತೀವಿ ನಾವು. ನಾನಿನಗೆ ನೀ ನನಗೆ ಜೇನಾಗುವ, ರಸದೇವ ಗಂಗೆಯಲ್ಲಿ ಮೀನಾಗುವ ಅನ್ನುವಂತಹ ಕವಿತೆ ಆಗಿರಬಹುದು. ಹೃದಯ ಕಮಲದಿ ಮಧುರ ಪ್ರೇಮ ಮಕರಂದವಿದೆ, ಅಧರ ಚುಂಬನದಿಂದ ಸವಿಯದನು ಬಾ ಅನ್ನುವಂತಹ ಕವಿತೆ ಆಗಿರಬಹುದು. ಇಲ್ಲೂ ಕೂಡ ಹೆಣ್ಣು ಒಬ್ಬ ರಕ್ತ ಮಾಂಸ ತುಂಬಿದ ಒಂದು ವ್ಯಕ್ತಿಯಾಗಿ ಕಾಣ್ದೇನೆ ಒಂದು ರಮ್ಯವಾದ ಮನೋಹರವಾದ ಆ ಚೈತನ್ಯವಾಗಿ ಮಾತ್ರ ಕಾಣೋದನ್ನ ನಾವು ನೋಡ್ತೇವೆ. ಕುವೆಂಪು ಅವರ ಕಾವ್ಯಗಳಲ್ಲಿ ಬರುವ ಹೆಣ್ಣು ಈ ರೀತಿನಲ್ಲಿ ನಮ್ಗೆ ಕಾಣಿಸಿದ್ರೆ, ಅವರ ನಾಟಕ ಮತ್ತು ಮಹಾಕಾವ್ಯಗಳಲ್ಲಿ ಅವರ ಹೆಣ್ಣನ್ನ ಚಿತ್ರಿಸಿರುವಂತಹ ಬಗೆ ತುಂಬಾ ವಿಶಿಷ್ಟವಾಗಿದೆ. ಬಹಳ ಮುಖ್ಯವಾಗಿ ಅವರ ರಾಮಾಯಣ ದರ್ಶನಂ, ಅಲ್ಲಿ ಬರುವ ಅನೇಕ ಸ್ತ್ರೀ ಪಾತ್ರಗಳು ಬಹಳ ಉದಾತ್ತವಾಗಿ ಉಜ್ವಲವಾಗಿ ಹೊಳೆಯೋದು ನಮ್ಗೆ ಕಾಣಿಸುತ್ತೆ. ಊರ್ಮಿಳೆ ಇರಬಹುದು, ಧಾನ್ಯಮಾಲಿನಿ ಇರಬಹುದು, ಅನಲ ಇರಬಹುದು, ಮಂಡೋದರಿ ಇರಬಹುದು, ಸೀತೆ ಇರಬಹುದು. ಇವರೆಲ್ಲರೂ ಕೂಡ ಒಂದು ವಿಕಾಸದ ಪಥದಲ್ಲಿದ್ದಾರೆ ಮತ್ತು ತಮ್ಮ ಘನತೆಯನ್ನ ಕಳೆದುಕೊಳ್ಳ ಅವರು ಕಳೆದುಕೊಳ್ಳದೆ ತಮ್ಮ ತನವನ್ನ ಇಟ್ಕೊಂಡಂತಹ ಆ ದಿಟ್ಟ ಹೆಣ್ಣು ಮಕ್ಕಳಾಗಿ ಕುವೆಂಪು ಅವರು ಇದನ್ನ ಚಿತ್ರಿಸಿದ್ದಾರೆ. ಮತ್ತು ಪುರಾಣದಲ್ಲಿ ಕೀಳಾಗಿ ಚಿತ್ರಿಸಲ್ಪಟ್ಟಿರುವಂತಹ ಸ್ತ್ರೀ ಪಾತ್ರಗಳನ್ನ ಅವರು ಇಲ್ಲಿ ಘನತೆವೆತ್ತ ಪಾತ್ರಗಳನ್ನಾಗಿ ಚಿತ್ರಿಸಿರುವುದನ್ನ ನಾವು ನೋಡ್ತೇವೆ. ಉದಾಹರಣೆಗೆ ಮಂಥರೆಯ ಪಾತ್ರ. ಇಲ್ಲಿ ಮಂಥರೆ ಅರಮನೆಯಲ್ಲಿ ಉಂಟಾದ ಎಲ್ಲ ಅಲ್ಲೋಲ ಕಲ್ಲೋಲ ಕಲ್ಲೋಲಗಳಿಗೆ ಕಾರಣ ಅನ್ನುವ ರೀತಿನಲ್ಲಿ ಆ ವಾಲ್ಮೀಕಿ ರಾಮಾಯಣದಲ್ಲಿ ಅಥವಾ ಮತ್ತಿತರ ರಾಮಾಯಣಗಳಲ್ಲಿ ಚಿತ್ರಿತವಾಗಿದ್ದರೆ, ರಾಮಾಯಣ ದರ್ಶನದಲ್ಲಿ ಅವಳು ಮಮತೆಯ ಸುಳಿ ಮಂಥರೆ ಆಗ್ತಾಳೆ. ಈ ರೀತಿನಲ್ಲಿ ಆ ಮಹಿಳಾ ಪಾತ್ರಗಳು ಬಹಳ ಉಜ್ವಲವಾಗಿ ಕಾಣೋದು ಅಷ್ಟು ಮಾತ್ರ ಅಲ್ಲ, ಯಾವೆಲ್ಲ ಪಾತ್ರಗಳನ್ನ ನಕಾರಾತ್ಮಕವಾಗಿ ಚಿತ್ರಿಸ್ತಾ ಬರಲಾಗಿದೆಯೋ ಅಂತಹ ಪಾತ್ರಗಳು ಕೂಡ ಅದನ್ನ ಮೀರ್ತಾ ವಿಕಾಸಶೀಲವಾಗಿ ಆ ಸಾಗುವುದನ್ನ ರಾಮಾಯಣ ದರ್ಶನಂ ಕಾವ್ಯ ಚಿತ್ರಿಸ್ತದೆ. ಇದು ಕುವೆಂಪು ಅವರ ವಿಶೇಷ ಶಕ್ತಿ ಮಾತ್ರ ಅಲ್ಲ, ಇದು ಒಂದು ವಿಶಿಷ್ಟವಾದ ದೃಷ್ಟಿಕೋನ. ಆ ಈ ನಿಟ್ಟಿನಲ್ಲಿ ನಾವು ಮಹಿಳಾ ಪಾತ್ರಗಳನ್ನ ಕುವೆಂಪು ಅವರು ಚಿತ್ರಿಸಿರೋದನ್ನ ನಾವು ನೋಡ್ತೇವೆ. ಸೊ ರಾವಣನ ಪತ್ನಿ ಮಂಡೋದರಿ ಸ್ವತಃ ಬಂದು ಸೀತೆಯನ್ನ ಸಮಾಧಾನ ಮಾಡ್ತಾಳೆ. ನೀನು ನನಗೆ ತಂಗಿ, ನಾನು ಅಕ್ಕ, ಕೇವಲ ವಯಸ್ಸಿನಿಂದ ಮಾತ್ರ ಅಲ್ಲ, ದುಃಖದಿಂದ ಕೂಡ ಅಂತ ಆಕೆ ಹೇಳುವಂಥದ್ದಿದೆಯಲ್ಲ, ಅದು ಒಂದು ಸೋದರಿತ್ವದ ಒಂದು ವಿಶಿಷ್ಟ ಉದಾಹರಣೆಯಾಗಿ ನಮ್ಗೆ ಕಾಣಿಸುತ್ತೆ. ಅಂದ್ರೆ ಪರಸ್ಪರರು ಇಲ್ಲಿ ಒಬ್ಬರ ವಿರುದ್ಧ ಒಬ್ರು ಅಲ್ಲದೆ ಸಮಾನ ದುಃಖಿಗಳಾಗಿ ಕಾಣ್ತಾರೆ. ಸೊ ಇಲ್ಲಿ ನನ್ನ ದುಃಖ ಬೇರೆ ಅಲ್ಲ, ನಿನ್ನ ದುಃಖ ಬೇರೆ ಅಲ್ಲ, ನಾವೆಲ್ಲರೂ ಸಮಾನ ದುಃಖಿಗಳು ಅನ್ನುವ ನೆಲೆಯಲ್ಲಿ ಇವರಿಬ್ಬರು ಪರಸ್ಪರ ಬೆಸೆದುಕೊಳ್ಳುವುದನ್ನ ನಾವು ನೋಡ್ತೀವಿ. ಹೀಗೆ ಆ ಕುವೆಂಪು ಅವರ ನಾಟಕಗಳಲ್ಲಿ ಬರುವ ಬೆರಳ್ಗೆ ಕೊರಳ್ ನಾಟಕದ ಏಕಲವ್ಯನ ತಾಯಿ ಅಬ್ಬೆ, ಆಕೆ ಆ ಕುತಂತ್ರಕ್ಕೆ ಬಲಿಯಾಗಿ ತನ್ನ ಮಗ ಹೆಬ್ಬೆರಳನ್ನ ಕಳೆದುಕೊಂಡ ಸಂದರ್ಭದಲ್ಲಿ ಆಕೆ ಶೋಕಿಸುವ ಪರಿಯನ್ನ ಕುವೆಂಪು ಅವರು ಚಿತ್ರಿಸೋದು ತುಂಬಾ ವಿಶಿಷ್ಟವಾದ ಬಗೆಯಾಗಿದೆ ಅದು. ಹಾಗೆ ಮತ್ತೊಂದು ನಮ್ಗೆ ಸದಾ ಕಾಡುವಂತಹ ಪಾತ್ರ ಯಾವುದು ಅಂತಂದ್ರೆ ಕುವೆಂಪು ಅವರ ಸ್ಮಶಾನ ಕುರುಕ್ಷೇತ್ರ ನಾಟಕದಲ್ಲಿ ಬರುವ ಆ ಮುದುಕಿ ಮತ್ತು ಆ ಯೋಧನ ಹೆಂಡತಿಯ ಪಾತ್ರ. ಯುದ್ಧ ಅಂತನ್ನೋದು ಅದು ಯಾವುದೋ ಕೆಲವು ಪ್ರತಿಷ್ಠಿತ ಗುಂಪುಗಳ ಒಂದು ಪ್ರತಿಷ್ಠೆಯ ಸಂಗತಿ ಆದ್ರೆ, ಜನಸಾಮಾನ್ಯರು, ಅದರಲ್ಲೂ ಹೆಣ್ಣು ಮಕ್ಕಳು, ಅವರ ಬದುಕು ಯುದ್ಧದಲ್ಲಿ ಹೇಗೆ ನಲುಗ್ತದೆ ಅನ್ನೋದನ್ನ ಅತ್ಯಂತ ಸೂಕ್ಷ್ಮವಾಗಿ ಕುವೆಂಪು ಅವರು ಸ್ಮಶಾನ ಕುರುಕ್ಷೇತ್ರ ನಾಟಕದಲ್ಲಿ ಈ ಪಾತ್ರಗಳ ಮೂಲಕ ಚಿತ್ರಿಸ್ತಾರೆ. ಅಲ್ಲಿ ಇಲ್ಲಿ ಮುದುಕಿಯ ಅಥವಾ ತಾಯಿಯ ಮಗ ಹಾಗೂ ಈ ಮಡದಿಯ ಗಂಡ ಇಬ್ರೂ ಕೂಡ ಯುದ್ಧಕ್ಕೆ ಹೋಗಿರ್ತಾರೆ. ಅವರಿಬ್ಬರೂ ಕೂಡ ಪರಸ್ಪರ ಹೋರಾಡಿ ಆ ರಣರಂಗದಲ್ಲಿ ಉರುಳಿರ್ತಾರೆ. ಅವರನ್ನು ಅರಸಿಕೊಂಡು ಬಂದ ಈ ಹೆಣ್ಣು ಮಕ್ಕಳು ತಮ್ಮ ಸಮಾನ ದುಃಖದ ಕಾರಣಕ್ಕೆ ಜೊತೆಯಾಗ್ತಾರೆ. ಕೊನೆಗೆ ಈ ಯುದ್ಧ ಕಾರ ಯುದ್ಧಕ್ಕೆ ಕಾರಣವಾದ ಈ ಕೌರವರು ಪಾಂಡವರು ಇವರು ಹಾಳಾಗಲಿ ಅಂತ ಶಪಿಸ್ತಾ ಅವರು ಹೋಗ್ತಾರೆ. ಅಂದ್ರೆ ಯಾರದೋ ಪ್ರತಿಷ್ಠೆಯ ಸಂಗತಿಯಾಗಿರುವಂತಹ ಯುದ್ಧ ಹೇಗೆ ಜನಸಾಮಾನ್ಯರ ಬದುಕನ್ನ ನಲಗಿಸ್ತದೆ ಅನ್ನುವಂತಹ ಸಂಗತಿಯನ್ನ ಬಹಳ ಸೂಕ್ಷ್ಮವಾಗಿ ಎರಡು ಹೆಣ್ಣು ಪಾತ್ರಗಳ ಮೂಲಕ ಅವರು ತಂದಿರುವಂಥದ್ದು ತುಂಬಾ ವಿಶಿಷ್ಟವಾಗಿರುವಂಥದ್ದು. ಸೊ ಹೀಗೆ ಆ ಸಾಮಾನ್ಯವಾಗಿ ಜನಪ್ರಿಯವಾದ ರೀತಿನಲ್ಲಿ ಚಿತ್ರಿಸ್ತಾ ಇರುವ ಪಾತ್ರಗಳ ಮನಸ್ಸಿನ ಅಂತರಂಗದ ಒಳಹೊಕ್ಕು, ಆ ಸೂಕ್ಷ್ಮ ಎಳೆಗಳನ್ನ ತೆರೆದು ತೋರುವ ಕೆಲಸವನ್ನ ಕುವೆಂಪು ಅವರು ತಮ್ಮ ನಾಟಕಗಳಲ್ಲಿ, ಕಾವ್ಯಗಳಲ್ಲಿ ಮಾಡಿರೋದನ್ನ ನಾವು ನೋಡ್ತೀವಿ. ತಮ್ಮ ಕಾದಂಬರಿಗಳಲ್ಲಿ ಕುವೆಂಪು ಅವರು ಹೆಣ್ಣಿನ ಪಾತ್ರವನ್ನ ರಕ್ತ ಮಾಂಸ ತುಂಬಿದ ಅಸೂಯೆ, ಈರ್ಷೆ, ದ್ವೇಷ ಎಲ್ಲವೂ ಇರುವಂತಹ, ಪ್ರೀತಿ, ಆ ಕಾಮ ಎಲ್ಲವೂ ಇರುವಂತಹ ಜೀವಂತ ವ್ಯಕ್ತಿಗಳಾಗಿ ಅವರು ಚಿತ್ರಿಸ್ತಾರೆ. ಅವರ ಎರಡು ಕಾದಂಬರಿಗಳ ಹೆಸರು ಕೂಡ ಸ್ತ್ರೀವಾಚಕಗಳೇ, ಮಲೆಗಳಲ್ಲಿ ಮದುಮಗಳು ಹಾಗೂ ಕಾನೂರು ಹೆಗ್ಗಡತಿ. ಇವು ಎರಡೂ ಕೂಡ ಬಹಳ ಮುಖ್ಯವಾದ ಶಕ್ತವಾದ ಮಹಿಳಾ ಪಾತ್ರಗಳನ್ನ ತಮ್ಮ ಕಥಾಭಿತ್ತಿಯಲ್ಲಿ ಒಳಗೊಂಡಿದ್ದಾವೆ. ಈ ಮಹಿಳೆಯ ಒಳಗಡೆ ಚೈತನ್ಯ ಸ್ವರೂಪಿ ಹೌದು, ಒಳಗಡೆ ಆಕೆಗೆ ಅಗಾಧವಾದ ಶಕ್ತಿ ಇದೆ. ಆದ್ರೆ ಸುತ್ತಲಿನ ಸಾಮಾಜಿಕವಾದ ಒಂದು ಆ ಪರಿವೇಶ ಏನಿದೆ ಅವಳ ಚೈತನ್ಯದ ವಿಕಾಸಕ್ಕೆ ಅದು ಹಂತ ಹಂತಕ್ಕೂ ಕೂಡ ಹೇಗೆ ಅಡ್ಡಿಯನ್ನ ಒಡ್ಡುತ್ತಾ ಹೋಗುತ್ತೆ. ಕೊನೆಗೆ ದಿಟ್ಟವಾಗಿ ಹೋರಾಡಬಲ್ಲ ಶಕ್ತಿಯುಳ್ಳ ಹೆಣ್ಣು ಮಗಳು ಕೂಡ ಈ ವ್ಯವಸ್ಥೆಯ ಕಪಿಮುಷ್ಟಿಗೆ ಬಲಿಯಾಗಿ ಉರುಳುವಂತಹ, ನಾಶ ಹೊಂದುವಂತಹ ದುರಂತವನ್ನ ಅವರ ಕಾದಂಬರಿ ಹೆಗ್ಗಡತಿ ಅನ್ನೋದು ತೋರಿಸ್ತಾ ಹೋಗುತ್ತೆ. ಮಲೆಗಳಲ್ಲಿ ಮದುಮಗಳು ಆ ಕಾದಂಬರಿಯಲ್ಲಿ ಬರುವ ಸ್ತ್ರೀ ಪಾತ್ರಗಳೆಲ್ಲವೂ ಕೂಡ ಬಹಳ ವಿಶಿಷ್ಟ ವಿಶಿಷ್ಟವಾಗಿದ್ದಾವೆ. ಚಿನ್ನಮ್ಮನಿಂದ ಹಿಡಿದು ಪೀಂಚಲು, ತಿಮ್ಮಿ, ಸೇಸಿ ಪ್ರತಿಯೊಂದು ಪಾತ್ರಗಳು ಕೂಡ ಜೀವಂತವಾಗಿ ನಮ್ಮ ಕಣ್ಣು ಮುಂದೆ ಬರುತ್ತೆ. ಹೆಣ್ಣು ಲೋಕ ಇದೆಯಲ್ಲ, ಅಡುಗೆ ಮನೆಯೊಳಗಿನ ಹೆಣ್ಣು ಲೋಕ, ಅದರ ಎಲ್ಲ ಒಳಗುದಿಗಳನ್ನ ಬೇಗುದಿಗಳನ್ನ ಬಹಳ ಸೂಕ್ಷ್ಮವಾಗಿ ಕುವೆಂಪು ಅವರು ಹಿಡಿದಿಡ್ತಾರೆ. ಕಡೆಗೋಲು ಕಂಬದ ಸಾಕ್ಷಿಯಲ್ಲಿ ಅನ್ನುವಂಥ ಒಂದು ಪ್ರಸಂಗದಲ್ಲಿ ಹೆಣ್ಣು ಮಕ್ಕಳು ತಮ್ಮ ದಿನನಿತ್ಯದ ಬದುಕಿನಲ್ಲಿ ಹೇಗೆ ಪುರುಷರ ದೌರ್ಜನ್ಯಕ್ಕೆ ಒಳಗಾಗಿ ತಮ್ಮ ಧ್ವನಿಯನ್ನ ಕಳ್ಕೊಂಡಿರ್ತಾರಲ್ವಾ, ಅದನ್ನ ಹತಾಶೆಯನ್ನ ಅವರು ಹೊರಗೆ ಹಾಕ್ಲಿಕ್ಕಾಗದೆ ಯಾವ ರೀತಿನಲ್ಲಿ ತಮ್ಮ ಒಳಗೆ ಅದನ್ನ ವ್ಯಕ್ತಪಡಿಸಿಕೊಳ್ಳುವ ರೀತಿ ಇದೆಯಲ್ಲ, ಅದು ಒಂದು ರೀತಿಯ ಆ ಅವರ ಮನೋಲೋಕದ ಒಳ ಹೊಕ್ಕು ಕುವೆಂಪು ಚಿತ್ರಿಸಿರುವಂತಹ ಬಗೆಯನ್ನ ನಾವಿಲ್ಲಿ ಆ ನೋಡ್ತೀವಿ. ಹಾಗೆ ಆ ತಳ ಸಮುದಾಯದ ಹೆಣ್ಣು ಮಕ್ಕಳು, ಅಸ್ಪೃಶ್ಯ ಸಮುದಾಯಕ್ಕೆ ಸೇರಿದ ಹೆಣ್ಣು ಮಕ್ಕಳು ಹೇಗೆ ತಮ್ಮ ಬದುಕನ್ನ ನಡೆಸೋದಿಕ್ಕೆ ದಿನನಿತ್ಯನೂ ಕೂಡ ನಿತ್ಯವೂ ಕೂಡ ಹೋರಾಟ ನಡೆಸ್ಬೇಕಾಗತ್ತೆ. ಹಾಗೆ ತನ್ನ ಪತಿಯ ದೌರ್ಜನ್ಯಕ್ಕೆ ಒಳಗಾಗಿ ಪ್ರಾಣವನ್ನ ಕಳ್ಕೋಬೇಕಾಗಿರುವ ಸಂದರ್ಭವೂ ಕೂಡ ಒದಗಿ ಬರೋದನ್ನ ಕುವೆಂಪು ಅವರು ಅದರ ಎಲ್ಲ ಕಟು ವಾಸ್ತವವನ್ನ ತೆರೆದು ತೋರುವಂತಹ ಕೆಲಸ ಮಾಡ್ತಾರೆ. ಹೀಗೆ ಆ ಆ ಮನೋಲೋಕದ ಒಳಹೊಕ್ಕು ಸೂಕ್ಷ್ಮ ಎಳೆಗಳನ್ನ ತೆರೆದಿಡುವಂತಹ ರೀತಿ ಅವರ ಕಾದಂಬರಿಗಳಲ್ಲಿ ನಮ್ಗೆ ಕಾಣಿಸುತ್ತೆ. ಈಗಾಗ್ಲೇ ಹೇಳಿದ ಹಾಗೆ ಕುವೆಂಪು ಅವರು ತಮ್ಮ ಬರಹಗಳ ಉದ್ದಕ್ಕೂ ಹೇಳ್ಕೊಂಡು ಬಂದಿರುವಂತಹ ಸರ್ವೋದಯ, ಸಮನ್ವಯ, ಪೂರ್ಣ ದೃಷ್ಟಿ ಇದು ಎಲ್ಲವನ್ನೂ ಒಳಗೊಳ್ಳುವಂತಹ ದೃಷ್ಟಿಕೋನ ಆಗಿದೆ. ಸೊ ಇದರ ಭಾಗವಾಗಿ ನಾವು ಕುವೆಂಪು ಅವರ ಒಟ್ಟು ಚಿಂತನೆಗಳು ಬೆಳೆದುಕೊಂಡು ಬಂದಿರೋದನ್ನ ಗಮನಿಸಬಹುದು. ಭಾಷೆಯ ಕುರಿತಾದ ಅವರ ದೃಷ್ಟಿಕೋನ ಇರಬಹುದು. ಅವರು ಕೊನೆಯವರೆಗೂ ಕೂಡ ತ್ರಿಭಾಷಾ ಸೂತ್ರ ಅನ್ನೋದು ತ್ರಿಶೂಲ ಅಂತ ಹೇಳ್ತಾ ಕನ್ನಡವನ್ನ ಬೆಳೆಸಬೇಕಾದ ಅಗತ್ಯವನ್ನ ಪ್ರತಿಪಾದಿಸ್ತಾ ಬಂದಿದ್ದಾರೆ.
ಮತ್ತು ಅದಕ್ಕೂ ಹೆಚ್ಚಾಗಿ ವಿಶ್ವಮಾನವ ಸಂದೇಶವನ್ನ ತಮ್ಮ ಜೀವನ್ಮರಣದ ಪ್ರಶ್ನೆ ಅನ್ನುವ ಒಂದು ತುರ್ತಿನಲ್ಲಿ ಅವರದನ್ನ ಹೇಳ್ತಾ ಬಂದಿದ್ದಾರೆ. ಹಾಗೆಯೇ ಪುರಾಣದಲ್ಲಿ ಏಕಲವ್ಯ, ಶಂಭೂಕ ಆ ಪಾತ್ರಗಳನ್ನ ಹೇಗೆ ನೋಡಲಾಗಿದೆಯೋ ಅದಕ್ಕಿಂತ ಭಿನ್ನವಾಗಿ ಒಂದು ಘನತೆ ವೆತ್ತ ಪಾತ್ರಗಳಾಗಿ ಅವರು ತಮ್ಮ ಕೃತಿಗಳಲ್ಲಿ ಅದನ್ನ ಚಿತ್ರಿಸಿದ್ದಾರೆ. ಯುದ್ಧ ವಿರೋಧಿ ನಿಲುವನ್ನ ತಮ್ಮ ನಾಟಕಗಳ ಮೂಲಕ ತಮ್ಮ ಬರಹಗಳಲ್ಲಿ ಪ್ರತಿಪಾದಿಸ್ತಾ ಬಂದಿದ್ದಾರೆ. ಶ್ರೀ ಸಾಮಾನ್ಯನೇ ಭಗವನ್ ಮಾನ್ಯಂ ಅಂತ ಹೇಳ್ತಾ, ಶಿವನೇ ತಾನೇ ಜಗದ ಜಲಗಾರ ಅಂತ ಹೇಳ್ತಾ ಅಂತ ಹೇಳೋದ್ರ ಮೂಲಕ ಒಬ್ಬ ಸಾಮಾನ್ಯ ಮನುಷ್ಯನಿಗಿರುವ ಘನತೆಯನ್ನ ಎತ್ತಿ ಹಿಡಿತಾ ಬಂದಿದ್ದಾರೆ. ಸೊ ಪ್ರಜಾಸತ್ತಾತ್ಮಕವಾದ ನಿಲುವು ಅವರ ಒಟ್ಟು ಎಲ್ಲ ಕೃತಿಗಳಲ್ಲಿ, ಬರಹಗಳಲ್ಲಿ ವ್ಯಕ್ತವಾಗಿರೋದನ್ನ ನೋಡ್ಬೋದು. ಹಾಗಾಗಿ ಕುವೆಂಪು ಮತ್ತು ಮಹಿಳೆ ಅನ್ನೋದನ್ನ ಪ್ರತ್ಯೇಕವಾಗಿ ನೋಡುವಂತಹ ಬಗೆಯಾಗಿ ನಾವು ನೋಡದೆ ಅವರ ಒಟ್ಟು ದೃಷ್ಟಿಕೋನದ ಭಾಗವಾಗಿ ಇದನ್ನ ನೋಡ್ಬೇಕು ಅಂತ ಮತ್ತೊಮ್ಮೆ ಹೇಳ್ತಾ, ಈ ಎಲ್ಲ ವಿಚಾರಗಳು ಮತ್ತೆ ನಮಗೆ ಆ ಕುವೆಂಪು ಅನ್ನುವ ಒಬ್ಬ ಮಹಾನ್ ಚೇತನ ನಡೆದು ಬಂದ ದಾರಿ ಮತ್ತು ಅವರ ಚಿಂತನೆಯ ಕುರಿತು ಮತ್ತೆ ಅಷ್ಟು ಮತ್ತಷ್ಟು ನಾವು ಒಳಹೊಕ್ಕು ನೋಡೋದಿಕ್ಕೆ ಅವಕಾಶವನ್ನ ಕಲ್ಪಿಸಲಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕರಿಸ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಧನ್ಯವಾದಗಳು.